ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮಾತನಾಡಿದರು. ಪಟ್ಟಣದ ಕೃಷಿ ಇಲಾಖೆ ಆವರಣದಲ್ಲಿ ಹಮ್ಮಿಕೊಂಡ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಅಥಣಿ, ಕೃಷಿ ಇಲಾಖೆ ಅಥಣಿಯ ವಿವಿಧ ಯೋಜನೆಗಳಿಗೆ ಚಾಲನೆ ಮತ್ತು ಸವಲತ್ತು ವಿತರಣಾ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಬರುವ ದಿನಮಾನಗಳಲ್ಲಿ ಸಾವಯವ ಕೃಷಿಗೆ ಆದ್ಯತೆ ನೀಡುವ ಅಗತ್ಯವಿದೆ. ಸ್ವಾತಂತ್ರ್ಯ ಕಾಲದ ನಂತರ ಹೈಬ್ರಿಡ್ ಬೀಜ ಗೊಬ್ಬರ ಬಳಕೆ ಮಾಡುವತ್ತ ಒಲವು ತೋರಿದ್ದರಿಂದ ನಮ್ಮ ಕೃಷಿ ನೀತಿ ತಪ್ಪಾದ ದಾರಿ ಹಿಡಿದಿದ್ದರಿಂದ ಇಂದು ಸಾಕಷ್ಟು ಹಾನಿಗೊಳಗಾಗಿದ್ದೇವೆ. ಪ್ರತಿ ರೈತರು 10 ಗುಂಟೆಯಲ್ಲಿ ಸಾವಯವ ಕೃಷಿ ಮಾಡಿ ತರಕಾರಿ ಬೆಳೆಯುವ ಆರೋಗ್ಯ ರಕ್ಷಣೆ ಮಾಡಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು. ಮುಖ್ಯ ಅತಿಥಿಗಳಾದ ಕಾಗವಾಡ ಕ್ಷೇತ್ರದ ಶಾಸಕ ರಾಜು ಕಾಗೆ ಮಾತನಾಡುತ್ತಾ, ನಿಸರ್ಗದ ವೈಪರೀತ್ಯದಿಂದ ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ರೈತರು ಆಧುನಿಕ ಹನಿ ನೀರಾವರಿ ಹಾಗೂ ವಿವಿಧ ಯೋಜನೆ ಅಳವಡಿಸಿಕೊಳ್ಳುವ ಮೂಲಕ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಎಂದು ಹೇಳಿದರು. ಈ ವೇಳೆ ತಹಶೀಲ್ದಾರ್ Belagavi ಯ ಜಂಟಿ ಕೃಷಿ ನಿರ್ದೇಶಕರಾದ ಶಿವನಗೌಡ ಎಸ್ ಪಾಟೀಲ್, HD Kolekar, ಕೃಷಿ ನಿರ್ದೇಶಕರು ಚಿಕ್ಕೋಡಿ ನಿಂಗನ ಬಿರಾದಾರ್, ಸಹಾಯಕ ಕೃಷಿ ನಿರ್ದೇಶಕರು ಅಥಣಿ ತಾಲೂಕಾ ಪಂಚಾಯತ್ ಹಾನಿ ಅಧಿಕಾರಿ ಶಿವಾನಂದ್ ಕಲ್ಲಾಪುರ್, ಸುರೇಶ್ ಮಾಯನ್ವರ್, ಚಂದ್ರಕಾಂತ್ ಇಮ್ಮಡಿ, ದುಂಡಪ್ಪ ಅಸ್ಕಿ, ಅಮರ್ ದುರ್ಗನ್ನವರ್, ಸಂಜಯ್ ನಾಡಗೌಡ, ರಾಮನಗೌಡ ಪಾಟೀಲ್ ಸೇರಿದಂತೆ ಹಲವಾರು ಮುಖ್ಯಸ್ಥರು ಉಪಸ್ಥಿತರಿದ್ದರು. ಅಥಣಿಯಿಂದ ವರದಿಗಾರರು ಅಬ್ದುಲ್ ರೆಹಮಾನ್ ಸಣದಿ.
ಸರ್ಕಾರ ಮತ್ತು ರೈತ ಇಬ್ಬರು ಕೂಡ ಒಂದು ಗಂಭೀರವಾಗಿರ್ತಕ್ಕಂಥ ಚಿಂತನೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿನಮಾನದಲ್ಲಿ ಅವಶ್ಯಕತೆ ಇದೆ. ಆ ಮಣ್ಣಿನ ಫಲವತ್ತತೆಯನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಸುಮಾರು 4 ಗ್ರಾಮಗಳನ್ನ ಇವತ್ತು ಆಯ್ಕೆಯನ್ನು ಮಾಡಿದೆ. ತೆಲಸಂಗ, ಹಾಲಳ್ಳಿ, ಅರಟಾಳ ಮತ್ತು ಬಾಡಿಗೆ, ಈ 4 ಗ್ರಾಮಗಳಿಗೆ ಸುಮಾರು 9 ಕೋಟಿಯಷ್ಟು 3 ವರ್ಷದಲ್ಲಿ ಹಣವನ್ನು ಖರ್ಚು ಮಾಡಿ ಆ ಮಣ್ಣಿನ ಸಂರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಯೋಜನೆಗೆ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ.
ಮಣ್ಣು ಎಲ್ಲವನ್ನೂ ಕೊಡುತ್ತೆ ನಮಗೆ. ಮಣ್ಣಿನಿಂದಲೇ ಇವತ್ತು ನಿಸರ್ಗ ಸೃಷ್ಟಿಯಾಗಿರ್ತಕ್ಕಂಥದ್ದು. ಮಣ್ಣಿನಿಂದ ಯಾವುದೂ ಇಲ್ಲ ಅಂತಿಲ್ಲ. ನಮ್ಮ ಕೈಯಾಗ ಹಾಕು ಬಂಗಾರ ವಜ್ರ ಮೊದಲು ಮಾಡೇನೋ ಮಣ್ಣಿನಿಂದನೇ, ಮೈ ಮ್ಯಾಗ ಹಾಕೋ ಬಟ್ಟೆನೂ ಮಣ್ಣಿನಿಂದನೇ, ನಾವು ತಿಂತಕ್ಕಂಥ ಹಣ್ಣು ಕೂಡ ಮಣ್ಣಿನಿಂದನೇ. ಇವತ್ತು ನಿಮ್ಮ ವಾಹನ ಇದೆಯಲ್ಲ, ವಾಹನವೂ ಕೂಡ ಮಣ್ಣಿನಿಂದನೇ ಉತ್ಪಾದನೆ ಆಗುತ್ತೆ. ಅಂದ್ರೆ ಮಣ್ಣಿನನ್ನ ಬಿಟ್ಟು ಇನ್ಯಾವುದು ಕೂಡ ಉತ್ಪನ್ನ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೃಷ್ಟಿಕರ್ತ ಮಾಡಿರ್ತಕ್ಕಂಥ ಅದೊಂದು ಪ್ರಯೋಗ. ಮಣ್ಣನ್ನು ಬಿಟ್ಟು ಇನ್ಯಾವುದು ಕೂಡ ನಾವು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲವೂ ಮಣ್ಣಿನಿಂದ. ವಿಶೇಷವಾಗಿ ನಾವು ರೈತರಾಗಿರ್ತಕ್ಕಂಥವ್ರು, ಮಣ್ಣಿನ ಮಕ್ಕಳಾಗಿರ್ತಕ್ಕಂಥವ್ರು, ಅದನ್ನ ರಕ್ಷಣೆ ಏನ್ ಮಾಡ್ತೀವಲ್ಲ, ಅದನ್ನ ರಕ್ಷಣೆ ಮಾಡೋದೇ ನಮ್ಮ ಆದ್ಯ ಕರ್ತವ್ಯ ಆಗ್ಬೇಕು. ಆ ಮಣ್ಣನ್ನ ನಾವು ರಕ್ಷಣೆ ಮಾಡದೆ ಹೋದ್ರೆ ಮುಂದಿನ ನಮ್ಮ ತಲೆಮಾರಿಗೆ ನಾವು ಏನೇನು ಬಿಟ್ಟು ಹೋಗೋದಿಲ್ಲ. ಭೂಮಿ ಅಷ್ಟೇ ಇದೆ, ಜನಸಂಖ್ಯೆ ಹೆಚ್ಚಾಗ್ತದ. ಇಲ್ಲಿದ್ದವ್ರಿಗೆ ನೀವೆಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಸೀಮೆ ಕಲ್ಲುಗಳು ಚೇಂಜ್ ಹಾಕೋತ ಹೋಕ್ಕೋ, ಬದಲಾಕೋತ ಹೋಕ್ಕೋ. ಮೊದಲು 100 ಎಕರೆ ಸೀಮೆ ಕಲ್ಲಿತ್ತಂದ್ರೆ ಅದು ಮುಂದೊಂದು 25-30 ವರ್ಷದಾಗ ಅದು 50 ಎಕರೆಗೆ ಬರ್ತೈತಿ. ಅದು ಮುಂದೆ ಕೆಲವೊಂದು ದಿವಸ ಆದ್ಮೇಲೆ 20 ಎಕರೆಗೆ ಬರ್ತೈತಿ. ಕಲ್ಲುಗಳು ಸರದಾಡ್ತಾ ಹೊರತಾಗಿ ಭೂಮಿ ಸರದಾಡಂಗಿಲ್ಲ. ಜನಸಂಖ್ಯೆಗೆ ಆಧಾರವಾಗಿ ನಮ್ಮ ಉಳುಮೆ ಮಾಡ್ತಕ್ಕಂಥ ನಾವೆಲ್ಲರೂ ಒಂದು ನಮ್ಮ ಆಸ್ತಿಯನ್ನ ಮುಂದಿನ ತಲೆಮಾರಿಗೆ ನಾವು ಕಾದು ಹೋಗ್ಬೇಕು. ಇವತ್ತಿನ ನಮ್ಮ ಮನಸ್ಥಿತಿ ಏನಾಗ್ಯದ, ರಾಜೀವಣ್ಣ ಹೇಳಿದ್ರಲ್ಲ, ಬೇಗ ಶ್ರೀಮಂತ ಆಗ್ಬೇಕು ಅಂತ. ಬೇಗ ಶ್ರೀಮಂತ ಆಗ್ಬೇಕು ಅಂತಕ್ಕಂಥ ಏನು ನಮಗ ಹುಚ್ಚು ನಮ್ಮಲ್ಲಿ ಸೇರಿತಲ್ಲ, ಆ ಒಂದು ನಶಾ ನಮಗೆ ಏನೇನೈತಲ್ಲ, ಬೇಗ ಶ್ರೀಮಂತ ಆಗ್ಬೇಕು ಅಂತ, ಅದರಿಂದ ನಿಮಗೆ ಏನೇನು ಲಾಭ ಇಲ್ಲ. ಬಣ್ಣದ ಕಾಗದಗಳು ಹೆಚ್ಚಾಗಬಹುದು, ಕಡಿಮೆ ಆಗಬಹುದು, ಕಣ್ಣಿಗೆ ನೆಮ್ಮದಿ ಸಿಗ್ಬೋದು, ಸ್ವಲ್ಪ ದಿವಸ ಆತ್ಮಕ್ಕೆ ಸಂತೋಷ ಸಿಗ್ಬೋದು ಮನುಷ್ಯ. ಆದ್ರೆ ಬಣ್ಣದ ಕಾಗದ ಹೆಚ್ಚಾದಂಗ ಆದಂಗ ನಿಮ್ಮ ಆಸ್ತಿನ ನೀವು ಕಳ್ಕೊಂಡಿರ್ತೀರಿ, ಅಂದ್ರೆ ನಿಮ್ಮ ಭೂಮಿಯನ್ನ ನೀವು ಕಳ್ಕೊಂಡಿರ್ತೀರಿ.